ಹರಿ ಓಂ. ದುಸ್ವಪ್ನಗಳು ಬೀಳ್ತಾ ಇದೆಯಾ ಅಂದ್ರೆ Bad dreams or night ಮೇರ್ಸ್ ಅಂತೀವಲ್ಲ ಅದು. ಅಂದ್ರೆ ಕನಸು ಬೀಳದೆ ಇರೋ ದಿನ ಯಾವುದು? ಯಾರು ಕನಸು ಕಾಣಲ್ಲ? ಕನಸು ಕಾಣೋದು ಬೇರೆ, ಅಂದ್ರೆ ಎಚ್ಚರಿಕೆಯಿಂದ ನಾವಾಗ ನಾವು ನಮ್ಮ ಆಸೆಗಳನ್ನ ಕನಸಿನ ರೂಪದಲ್ಲಿ ಕಾಣುವಂಥದ್ದು ಅದು ಬೇರೆ. ಆದ್ರೆ ದುಸ್ವಪ್ನಗಳು ಬೇರೆ. ಕೆಟ್ಟ ಕನಸು ಒಳ್ಳೆ ಕನಸು ಅಂತ ಹೇಳ್ತೀವಲ್ಲ ಹಾಗೆ ಒಳ್ಳೆ ಕನಸು ಬಿದ್ದಾಗ್ಲೂ ಮೆಲ್ಕ್ ಹಾಕ್ತಾ ಇರ್ತೀವಿ. ಆದ್ರೆ ಕೆಟ್ಟ ಕನಸು ಬಿದ್ದಾಗ ಆ ಕನಸುಗಳು ಇಡೀ ದಿನಾನ ಹಾಳು ಮಾಡುತ್ತೆ. ಕೆಟ್ಟ ಕನಸುಗಳು ರಾತ್ರಿ ಇಡೀ ನಿದ್ರೆನ ಹಾಳು ಮಾಡುತ್ತೆ, ಇಲ್ಲ ಬೆಚ್ಚಿ ಬೀಳೋ ಹಂಗೆ ಮಾಡುತ್ತೆ. ಕೆಲವು ಕನಸುಗಳು ನಮ್ಮ ಜೀವನದಲ್ಲಿ ಮುಂದೆ ನಡೆಯುವಂತ ಘಟನೆಗಳ ಆಧಾರದ ಮೇಲೆ ಕನಸುಗಳು ಬೀಳ್ತವೆ. ಅದರ ಆಧಾರದ ಮೇಲೆ ನಾವು ಭಯ ಪಡ್ತೀವಿ. ಹಾಗಾಗಿ ದುಸ್ವಪ್ನಗಳನ್ನು ತಪ್ಪಿಸಲು ಈ ಕೆಳಗಿನ ಮಂತ್ರವನ್ನು ಪಠಿಸಿ ಮಲಗಿ. ರಾಮಂ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೆ ಯಃ ಸ್ಮರೇ ನಿತ್ಯಂ ದುಸ್ವಪ್ನಸ್ತಸ್ಯ ನಶ್ಯತಿ. ಅಂದ್ರೆ ನಿದ್ರಿಸುವಾಗ ಶ್ರೀರಾಮ, ಕಾರ್ತಿಕೇಯ, ಹನುಮಂತ, ಗರುಡ ಮತ್ತು ಭೀಮನನ್ನು ಸ್ಮರಿಸುವುದರಿಂದ ದುಸ್ವಪ್ನ ನಿವಾರಣೆಯಾಗುತ್ತದೆ. ಮತ್ತು ಯಾವುದೇ ದುಸ್ವಪ್ನಗಳಾಗ್ಲಿ, ಅಂದ್ರೆ ಒಳ್ಳೆ ಕನ್ಸಾದ್ರೂ ಸರಿ ಕೆಟ್ಟ ಕನ್ಸಾದ್ರೂ ಸರಿ, ಯಾವುದೂ ಬರಬಾರದು, ನಾನು ನೆಮ್ಮದಿಯಾಗಿ ನಿದ್ರೆ ಮಾಡ್ಬೇಕು ಅನ್ನೋರು ಮಲ್ಗೋ ಮುನ್ನ ಈ ಶ್ಲೋಕನ ಹೇಳ್ಕೊಳ್ಳಿ. ಯಾ ದೇವಿ ಸರ್ವಭೂತೇಷು ನಿದ್ರಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಅಂದ್ರೆ ಎಲ್ಲಾ ಜೀವಿಗಳಲ್ಲಿ ನಿದ್ರಾ ರೂಪದಲ್ಲಿ ಇರುವ ದೇವಿಗೆ ನಾನು 3 ಬಾರಿ ನಮನ ಸಲ್ಲಿಸುತ್ತೇನೆ. ಇದನ್ನ ಒಂದಿನ ಎರಡ್ ದಿನ ಪಠಿಸ್ಬಿಟ್ಟು ನನಗೇನು ಪರಿಹಾರ ಸಿಗ್ಲಿಲ್ಲ, ಅದೇ ರೀತಿ ಕೆಟ್ಟ ಸ್ವಪ್ನಗಳು ಬೀಳ್ತಾ ಇದೆ ಅಂತ ಹೇಳಿ ಪ್ರತಿದಿನ ಇದನ್ನ ಪಠಿಸಿ ಆನಂತರ ಇದರ ಫಲವನ್ನ ನೀವೇ ಕಾಣ್ತೀರಾ. ಹರಿ ಓಂ. ಶ್ರೀರಾಮಕೃಷ್ಣ ಅರ್ಪಣಮಸ್ತು.